ಆತ್ಮೀಯ ರೈತ ಬಾಂಧವರೇ, ನಾನು ನಿಮ್ಮ ಸಂಜನಾ ಆಗ್ರೋ ಟ್ರೇಡರ್ಸ್ ಮಂಜುನಾಥ್ ಮಾಡೋ ನಮಸ್ಕಾರಗಳು. ಇವತ್ತು ಶಿವಮೊಗ್ಗ ಜಿಲ್ಲೆ ಹಿರೇಕೆರೂರು ತಾಲೂಕಲ್ಲ,
ಹಾಂ
ನಮ್ಮದು ಹಾವೇರಿ ಜಿಲ್ಲೆ ಸರ್.
ಹಿರೇಕೆರೂರು ತಾಲೂಕು, ಸಾರಿ ಹಾವೇರಿ ಹಾವೇರಿ ಜಿಲ್ಲೆ ಹಿರೇಕೆರೂರು ತಾಲೂಕು ಚಿನ್ನಮುಳ್ಗುಂದಲ್ಲಿದ್ದೀನಿ.
ಹಿರೇಕೆರೆ
ಇವರು ರಾಜು ಸರು, ರೈತರು, ಪ್ರಗತಿಪರ ರೈತರು. ಮು ಎರಡು ಮೂರು ಸರಿ ಅಂಗಡಿ ಬಂದು ನಾನು ಫೋಟೋ ಇಲ್ದೇ ಔಷಧಿ ಕೊಡಲ್ಲ ಅಂತ ಅಂದೆ. ಆಮೇಲೆ ಫೋಟೋ ತೊಗೊಂಡು ಒಂದು ಹಾಕಿ ಬಂದು ತೊಗೊಂಡೋದ್ರು. ಇವ್ರದ್ದು ಸುರೇಶ್ ಅವರು, ಇವ್ರದ್ದು ಹೊಲ ಇದೀಗ. ಸುರೇಶ್ ಅವರೇ, ನಾನು ನೀವು ಹೇಳಿ, ನನ್ನ ಹೆಂಗೆ ಕಾಂಟ್ಯಾಕ್ಟ್ ಮಾಡಿದ್ರಿ ನೀವು? ಆ ಕಡೆ ನೋಡಿ ಹೇಳಿ.
ಸರ, ನಿಮ್ದು ನಿಮ್ದು ಯೂಟ್ಯೂಬ್ ಒಳಗೆ ವಿಡಿಯೋ ನೋಡಿ ಸರ.
ಹಾಂ,
ಈಗ ಕೋಳಿ ರೋಗ ಬಂದಕ್ಕೆ ನಾನು ಕೆಲವು ಬ ಯೂಟ್ಯೂಬ್ ಒಳಗೆ ಏನಾರ ಸೊಲ್ಯೂಷನ್ ಸಿಗ್ತತೆ ಅಂದು ಯೂಟ್ಯೂಬ್ ಒಳಗೆ ನೋಡಿದೆ. ಕೆಲವೊಬ್ಬರು ಹೇಳೋ ಮಾಹಿತಿ ನೋಡಿದ್ರೆ ಇಡೀ ತೋಟನ ತೆಗಿಬೇಕು.
ರೈತರಿಗೆ ಅನುಕೂಲ ಹಂಗೆ ಹೇಳಿ.
ಇಡೀ ಇವ್ರು ಹೇಳೋ ಕೆಲವೊಂದು ವಿಡಿಯೋ ಮುಖಾಂತರ ನೋಡಿದ್ರೆ ಕೆಲವೊಂದು ಕಂಪ್ನಿಯಿಂದ ಬರೀ ಕಂಪ್ನಿ ವತಿಯಿಂದನೇ ಹೇಳಿದರು.
ಹ್ಞೂ
ಆಮೇಲೆ ಈ ರೋಗ ಬಂದರೆ ಇದು ಕಂಟ್ರೋಲ್ ಮಾಡೋಕ್ಕಾಗಲ್ಲ, ಇಡೀ ತೋಟನೇ ತೆಗಿಬೇಕು.
ಹ್ಞೂ ಹ್ಞೂ
ಕೆಲವೊಂದು ಸುಳಿ ಕೊಳೆ ರೋಗ ಬಂದರೆ ಕಂಟ್ರೋಲ್ ಮಾಡೋಕ್ಕಾಗಲ್ಲ, ಆ ಥರ ಹಿಂಗೆ ತೋಟನ ತೆಗಿಬೇಕು, ತೋಟ ಇದು ಮಾಡೋಕ್ಕಾಗಂಗಿಲ್ಲ, ಕಂಟ್ರೋಲ್ ಮಾಡೋಕ್ಕಾಗಲ್ಲ ಅಂತ ಹೇಳೋದು.
ಹ್ಞೂ
ನಾನು video next Manjunath Sanjana agro Siralakoppa Manjunath sir video ನೋಡಿದಾಗ ಅವರು ಸ್ವಲ್ಪ ಟ್ರೀಟ್ಮೆಂಟ್ ಕೊಡಬೇಕು, ಚೆನ್ನಾಗಿ ಟ್ರೀಟ್ಮೆಂಟ್ ಕೊಡಬೇಕು ಅಂದು ಅದನ್ನೇನೋ ಡ್ರೆಸ್ಸಿಂಗ್ ಮಾಡಬೇಕು, ನೀಟಾಗಿ ಹರಿದ್ಬಿಟ್ಟು ಆ ಕೊಳೆ ಹೋಗೋಟ ಅಂದು ಡ್ರೆಸ್ಸಿಂಗ್.
ಹ್ಞೂ ಹ್ಞೂ
ಹಾಂ, ಇದೇ ಗಿಡ ಅದು ರೋಗ ಬಂದಿದ್ದು.
ತೋರಿಸಿ ಹೇಳಿ, ಅಲ್ಲಿದೆ ನೋಡಿ.
ಇದನ್ನ ಇಲ್ಲಿಗೆ ನೀಟಾಗಿ ಕಟ್ ಮಾಡಿ ಡ್ರೆಸ್ಸಿಂಗ್ ಮಾಡಿ ಸ್ವಲ್ಪ ಫಂಗಿಸೈಡು ಅವೇ ಕೊ
ಹಾಂ ಹ್ಞೂ ಹ್ಞೂ ಹ್ಞೂ
ಅದನ್ನು ತೋರಿಸೋದು ಆ
ಸ ಇವ್ರು
ಹ್ಞೂ
ಕಡೆ ಕಟ್ ಮಾಡಿದ್ದೆ.
ಹಾಂ ಈ ಥರ ಟ್ರೀಟ್ಮೆಂಟ್ ಕೊಟ್ಟರೆ ಈ ಥರ ಬರುತ್ತೆ ಅದು.
ಈ ವಿಡಿಯೋ ನೋಡಿ ಮಾಡಿದ್ರೆ ನಿಮಗೆ ಧೈರ್ಯ ಬಂತು.
ಓಕೆ, how ಹಾಂ Sanjana agro Manjunath sir video ನೋಡಿ ಈ ಥರ ಟ್ರೀಟ್ಮೆಂಟ್ ಕೊಟ್ವಿ, ಚೆನ್ನಾಗಿ ಬಂದಿದೆ ಸರ್, ಕಂಟ್ರೋಲ್ ಬಂದಿದೆ.
ಹಾಂ ಹಾಂ ಹಾಂ, ಧೈರ್ಯ ಬಂತು ಅಂತ. ಹಾಂ, ಈಗ ಮೊನ್ನೆ ಔಷಧಿ ತಗೊಬಂದ್ಮೇಲೆ ಅದಕ್ಕೆ ಮಾಡಿದೆ.
ಈಗ ನೆಕ್ಸ್ಟ್ ಇದು ಆದಮೇಲೆ ನೆಕ್ಸ್ಟ್ ಬಂದಿದ್ದು ಇದು, ಇದನ್ನು ರೀಸೆಂಟಾಗಿ ಮಾಡಿದ್ದು ಇದು.
ಹ್ಞೂ
ಅದು ರೀಸೆಂಟಾಗಿ ಮಾಡಿ ಎಲ್ಲ ತೋಟಕ್ಕೂ ಒಂದು ಸರಿ ಸ್ಪ್ರೇ ಕೊಟ್ಟಿದೆ ಸರ್.
ಹ್ಞೂ ಹೌದಾ?
ಹಾಂ ಸರ್,
ಈ ಕಡೆ ಬರ್ರಿ ಈಗ ನೋಡಿ. ಈಗ ಔಷಧಿ ತಗೊಬಂದು ಇವ್ರು ಸಿಂಪಡಣೆ ಮಾಡಿದ್ದಾರೆ, ಒಂದು ಎರಡು ದಿನ ಆಗೈತೆ. ಔಷಧಿ ಚೆನ್ನಾಗಿ ಕೆಲಸ ಮಾಡೈತೆ ಅಂತ ಹೆಂಗೆ ಕಂಡುಹಿಡಿಯೋದು ಭಾಳಷ್ಟು ವೀಡಿಯೋದಾಗ ಹೇಳಿದ್ದೀನಿ, ಇಲ್ಲಿ ತೋರಿಸಿ ಹೇಳ್ತೀನಿ. ಇದಕ್ಕೆ ನೀರಿನ ಶಾರ್ಟೇಜ್ ಆಗಿದೆ ಸ್ವಲ್ಪ. ನೀರಿನ ಶಾರ್ಟೇಜ್ ಆದಾಗ ಎಲೆಗಳೆಲ್ಲ ಸ್ವಲ್ಪ ಡಲ್ ಆಗಿರ್ತದೆ. ಈ ಜಟ್ ನೀರು ಏನೈತೆ ಅಂದರೆ ಮೇಲಿನ ಮೂರಿಂದ ಒಂದು ನಾಲ್ಕು ಇಂಚು ಬೇಡ ಅಂದ್ರೆ ಒಂದು ಅರ್ಧ ಅರ್ಧ ಅಡಿಯಷ್ಟು ಅಷ್ಟೇ ನೆಂದಿರ್ತದೆ. ಅದು ರೂಟ್ ಎಲ್ಲ ಏನಾಗಿರ್ತದೆ, ಒಂದು ಎರಡು ಅಡಿವರೆಗೂ ಬೇರುಗಳು ಇರ್ತವೆ. ಆ ನೀರು ಅಷ್ಟು ಹಿಂಗೆ ನೀ ಕೊಟ್ಟರೆ ಏನಾಗ್ತತೆ ಅಂತ ಅಂದರೆ ನೀರು ಎರಡು ಅಡಿವರೆಗೂ ಅದು ಕರೆಕ್ಟಾಗಿ ರೀ ರೀಸೈಕಲ್ ಆಗಿಬಿಟ್ಟು ಗಿಡಗಳಿಗೆ ಎಳ್ಕೊಳಕ್ಕೆ ಅದು ಅಂದರೆ ನೀರು ಶಾರ್ಟೇಜ್ ಆಗಲ್ಲ ಅವಾಗ. ಆ ಟೈಮಲ್ಲಿ ನೀರು ಸ್ವಲ್ಪ ಕಡಿದ್ರೆ ಡಲ್ ಆಗಿದ್ದಾವೆ ಎಲೆ. ಈ ಡಲ್ ಆಗಿವೆ ಅಂತ ಅಂದರೆ ಇಲ್ಲಿ ಕಾಣ್ತದೆ ನೋಡಿ, ಕ್ಲಿಯರ್ ಕಾಣ್ತದೆ, ದೂರ್ಲಿಂದ ಹಿಡಿದ್ರೆ ನಡೀತದೆ. ಇದೆಲ್ಲ ನೋಡಿ ಡಲ್ ಆಗಿರೋ ಕಾಣ್ತದೆ.
ಕಾಣ್ತದೆ ಕಾಣ್ತದೆ ಸರ್.
ಇದೆಲ್ಲ ಇದೆ ನೀರಿನ ಶಾರ್ಟೇಜ್ ಇದೆ, ಯಾವುದು ರೋಗ ಅಲ್ಲ ಏನಲ್ಲ. ನೀರು ಚೆನ್ನಾಗಿ ಕೊಟ್ಬಿಟ್ರೆ ಸರಿ ಆಗ್ತದೆ.
ಹ್ಞೂ
ಈಗ ಔಷಧಿ ಸಿಂಪಡಣೆ ಮಾಡಿದ್ದು ಚೆನ್ನಾಗಿ ಕೆಲಸ ಮಾಡೈತಿ ಅಂತ ಅಂದರೆ ಇಲ್ಲಿ ನೋಡಿ, ಇದೆಲ್ಲ ಇದು ಇದೆಲ್ಲ ಔಷಧಿ ಸಿಂಪಡಣೆ ಮಾಡಿರಲ್ಲ, ಹಳೇ ಗಾಯ ಥರ ಆಗೈತೆ ಇದೆಲ್ಲ ಇದು.
ಹ್ಞೂ ಹ್ಞೂ
ಆಮೇಲೆ ಇದೆಲ್ಲ ಇದು ಇದು ಫ್ರೆಶ್ ಇರ್ತೈತಿ ಇದೆಲ್ಲ ಏರಿಯಾ, ಇದೆಲ್ಲ ಮುಖ ಮುರಿದಂಗೆ ಆಗೈತೆ.
ಹ್ಞೂ ಹ್ಞೂ ಹ್ಞೂ
ಅಂದ್ರೆ ಅದ್ರ ಅರ್ಥ ಏನು, ಔಷಧಿ ಹೊಡೆದು ಕರೆಕ್ಟಾಗಿ ಕೆಲಸ ಮಾಡೈತಿ ಅಂತ. ನೀವು ಯಾರ ಅಂಗಡಿಯಾಗಾರ ತೊಗೊಳ್ಳಿ, ಎಲ್ಲರ ತೊಗೊಳ್ರಿ, ಔಷಧಿ ಹೊಡೆದ್ಮೇಲೆ ಅದು ಇದು ಈ ರೀತಿ ಇರ್ಬೇಕು, ಮುಖ ಮುರಿದಂಗೆ ಆಗಿರ್ಬೇಕು ಒಂದು. ಆಮೇಲೆ ಹಿಂಗೆ ನೋಡಿದ್ರೆ ಹಳೇ ಗಾಯ ಥರ ಕಾಣಬೇಕು. ಹೊಸದು ಕಾಣ್ತೈತೆ ಅಂದರೆ ಆ ಔಷಧಿ ಕೆಲಸನೇ ಮಾಡಿಲ್ಲ ಅಂತ ಅರ್ಥ.
ಮಾಡಿಲ್ಲ.
ಅದು ನೀವು ಕಂಡು ಹಿಡ್ಕೊಳ್ಳೋದು ರೈತರು.
ಹ್ಞೂ
ಎಷ್ಟೋ ನಮ್ಮ ಏನು ಈ ಶಾಪ್ ಇಟ್ಕೊಂಥ ವೃತ್ತಿ ಬಾಂಧವರು ಇದ್ದಾರೆ, ಪಾಪ ಅವ್ರವ್ರ ನಾಲೆಡ್ಜ್ ತಕ್ಕಂಡಂಗೆ ಅವ್ರು ಕೊಡ್ತಾರೆ, ತಪ್ಪಂತಲ್ಲ. ನೀವು ಕನ್ಸ್ಯೂಮರು ಎಷ್ಟು ಹುಷಾರಿರ್ತೀರೋ ನೀವು ಅಲ್ಲಿ ಮೋಸ ಹೋಗೋದನ್ನು ನಿಮ್ಮ ನೀವೇ ತಡೆಗಟ್ಕೋಬೋದು. ಆ, ಏನು ಅನ್ನೋದ್ರ ಬಗ್ಗೆ ನಾಲೆಡ್ಜ್ ನಾನು ಪ್ರತಿಯೊಂದು ವಿಡಿಯೋದಲ್ಲೂ ನಿಮಗೆ ನಾಲೆಡ್ಜ್ ಓರಿಯೆಂಟೆಡೇ ಕೊಡ್ತೀನಿ ನಾನು. ಇದಕ್ಕೆ ಆಲ್ಮೋಸ್ಟ್ ಆಲು ನಾನು ಭಾಳಷ್ಟು ವಿಡಿಯೋದಾಗ ಹೇಳಿದ್ದೀನಿ, ಕಾಪರ್ ಆಕ್ಸಿಕ್ಲೋರೈಡೇ ತೊಗೊಂಡು ಸಿಂಪಡಣೆ ಮಾಡಿ ಚೆನ್ನಾಗಿ ಕೆಲಸ ಮಾಡ್ತದೆ. ಆ, ನಾವು ಹೆಚ್ಚಾಗಿ ಅದನ್ನೇ ರೆಕಮೆಂಡ್ ಮಾಡೋದು. ಇದ್ರ ಜೊತೆಗೆ ಮೈಕ್ರೋನ್ಯೂಟ್ರಿಯೆಂಟು ಅವು ಇವು ಏನೇನು ಇರ್ತತ್ತೋ ಡೆಫಿಷಿಯನ್ಸಿನೂ ಸಹಿತ ನೋಡ್ತೀವಿ, ಮತ್ತು ಸಿಂಪಡಣೆ ಮಾಡೋದಕ್ಕೆ ಅದಕ್ಕೆ ಏನು ರೆಕಮೆಂಡ್ ಮಾಡ್ತೀವಿ ನಾವು.
ಇಲ್ರಿ, ಇಲ್ಲಿ ನಮ್ಮಲ್ಲೆಲ್ಲ ಕಾಪರ್ ಸಲ್ಫೇಟೇ ಸಪ್ಲೈ ಮೆನ್ಷನ್ ಮಾಡ್ತಾರೆ. ಕಾಪರ್ ಸಲ್ಫ್ ಪ್ಲಸ್ ಸುಣ್ಣ.
ಕಾಪರ್ ಸಲ್ಫೇಟಿಗೆ ಏನಂದರೆ ಹಾಂ, ಕಾಪರ್ ಸಲ್ಫೇಟು ಮತ್ತು ಸುಣ್ಣ ತೊಗೊಂಡ್ರೆ ನೀವು ಇದ್ರ ಹಿಂದಿನ ವೀಡಿಯೋದಾಗೆ ಹೇಳಿದ್ದೀನಿ, ಕಾಪರ್ ಸಲ್ಫೇಟು, ಕಾಪರ್ ಆಕ್ಸಿಕ್ಲೋರೈಡು ಮತ್ತು ಕಾಪರಿ ಎಲ್ಲ ಕಾಪರೇ, ತಾಮ್ರದ ಬೇಸ್ಮೆಂಟೇ ಅವೆಲ್ಲ.
ಹ್ಞೂ ಹ್ಞೂ ಹ್ಞೂ
ತಾಮ್ರ ಒಂದು ಕೆಲಸ ಒಂದು ಇದರಲ್ಲಿ ಮೆಟಲಾಗಿ ಕೆಲಸ ಮಾಡೋದ್ರಿಂದ ಅಯನೈಸೇಷನ್ ಮೂಮೆಂಟ್ ಜಾಸ್ತಿ ಇರ್ತದೆ, ಅದು ರೋಗವನ್ನು ಬೇಗ ಹತೋಟಿ ತರ್ತದೆ. ನೀವು ಮ್ಯಾಂಕೋಜೆಬ್ ಸೆವೆಂಟಿ ಫೈವ್ ಆಗಲಿ, ಕಾರ್ಬನ್ ಡೈಸಿಯಮ್ ಆಗಲಿ, ಇವೆಲ್ಲ ಪೌಡ್ರ್ ಫಾರಮ್ ಏನು ಇವಿದಾವಲ್ಲ ಇವೆಲ್ಲ ಮೆಟಲ್ ಅಲ್ಲ. ಮೆಟಲ್ ಏನಿರ್ತದೆ ಅಯನೈಸೇಷನ್ ಮೂಮೆಂಟು ಜಾಸ್ತಿ ಇರ್ತದೆ. ನಿಮ್ಮ ಭಾಷೆಯಲ್ಲಿ ಅರ್ಥ ಆಗಿ ಹೇಳೋದು ಅಂತ ಅಂದರೆ, ನೀವು ತಂತಿ ಹೊಲಗದ್ದೆಗಳಲ್ಲಿ ಎಳೆದಿರ್ತೀರಿ, ಅದಕ್ಕೆ ಬಿಗಿನಿಂಗಲ್ಲಿ ತಾಮ್ರದ ವೈರ್ ಹಾಕಿರ್ತೀರಿ ನೀವು. ಏನಕ್ಕೆ ಅಂದರೆ ಎಲೆಕ್ಟ್ರಿಸಿಟಿ ಬೇಗ ಪಾಸ್ ಆಗಲಿ ಅನ್ನೋ ಒಂದೇ ಉದ್ದೇಶಕ್ಕೆ. ತಾಮ್ರದಲ್ಲಿ ಫಾಸ್ಟ್ ಮೂವಿಂಗ್ ಮಾಲ್ ಮೂಮೆಂಟ್ ಇರ್ತದೆ, ಆ ಉದ್ದೇಶಕ್ಕೆ. ಅಲ್ಲಿಗೆ ಏನು ಸಾಬೀತಾತು, ತಾಮ್ರದ ಬೇಸಿರ್ತಕ್ಕಂಥವು ಎಲ್ಲವೂ ಒಳ್ಳೆಯದೇ ಅಂತಲೇ ಸಾಬೀತಾತು ನಿಮಗೆ.
ಹ್ಞೂ
ತುತ್ತ ಸುಣ್ಣ ತೊಗೊಂಡ್ರು ಅದು ಸೇಮ್ ಅದೇ ಕಾಂಬಿನೇಷನ್ ಆಗ್ತದೆ, ಬಟ್ ಸ್ವಲ್ಪ ಅದು ರಾ ಮೆಟೀರಿಯಲ್ ಸಿಗ್ತದೆ ನಿಮಗೆ.
ಹ್ಞೂ.
ಇದು ನೀವು ಕಾಪರ್ ಆಕ್ಸಿಕ್ಲೋರೈಡ್ ತಗೊಂಡ್ರೆ ಅದು ಪ್ಯೂರ್ ಫಿಲ್ಟರ್ ಫಾರ್ಮಲ್ಲೇ ಇರ್ತದೆ ನಿಮಗೆ, ಅದು ಚೆನ್ನಾಗಿ ಕೆಲಸ ಮಾಡ್ತದೆ. ಅದಕ್ಕೆ ಬ್ಯಾಕ್ಟೀರಿಯಾನಾಶಕ ಸಲ್ಫೇಟ್ ಟೆಟ್ರಾಹೈಡ್ರೋಕ್ಲೋರೈಡ್ ಇರೋದು ಹಾಕೊಂಡ್ರೆ ಆಯಿತು, ಅದು ಚೆನ್ನಾಗಿ ಕೆಲಸ ಮಾಡ್ತದೆ. ಮತ್ತೇನು ಕೇಳ್ತೀರ ಜನ?